ಅಂಗನವಾಡಿ ಶಿಕ್ಷಕಿಯ ಮಾರ್ಕ್ಸ್ ಕಾರ್ಡ್ ತಿರುಚಿರುವವರ ವಿರುದ್ಧ ಕ್ರಮ ಜರುಗಿಸಲು ಒತ್ತಾಯ. E five ನ್ಯೂಸ್ಗೆ ಸ್ವಾಗತ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಈ ಹಿಂದೆ ಇದ್ದ ಅಂಗನವಾಡಿ ಶಿಕ್ಷಕಿಯ ಎಸ್ಎಸ್ಎಲ್ಸಿ ಅಂಕ ನಾನೂರ ಹದಿನೆಂಟು ಬಂದಿದ್ರೆ ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನು ತಿರುಚಿ ಐನೂರ ಎರಡು ಅಂಕವೆಂದು ನಮೂದಿಸಿ ಈಕೆಯನ್ನು ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿ ಈಗ ಸ್ವಯಂ ನಿವೃತ್ತಿ ಕೊಟ್ಟಿರೋದು ನೋಡಿದ್ರೆ ಅಧಿಕಾರಿಗಳು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ. ಈ ಕೃತ್ಯ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡ್ತೇನೆ ಅಂತ ಗ್ರಾಮದ ಮುಖಂಡ ನರಸಿಂಹಯ್ಯ ಸಿ ಗಂಭೀರ ಆರೋಪ ಮಾಡಿದ್ದಾರೆ. ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು, ಈಗಾಗಲೇ ತಳಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದ ಆಕೆಗೆ ಸಿಡಿಪಿಒ ಇಲಾಖೆಯ ಸಹಾಯಕಿಯಾಗಿ ಬಡ್ತಿಯನ್ನ ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳಿಸಿದ್ರು. ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡಿದಿದ್ರಿಂದ ಮಕ್ಕಳ ಭವಿಷ್ಯ ಹಾಳಾಗ್ತಿದೆ ಅಂತ ಹೇಳಿದ್ರು.
ಸಿಡಿಪಿಗೆ ಧಿಕ್ಕಾರ, ಸಿಡಿಪಿಗೆ ಧಿಕ್ಕಾರ, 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 ಧಿಕ್ಕಾರ. ಡಿಡಿಗೆ, ಡಿಡಿಗೆ, ಡಿಡಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಸಿಡಿಪಿ ಅವ್ರಿಗೆ, ಡಿಡಿ ಅವ್ರಿಗೆ.
ಅದು ಎಲ್ರಿಗೂ ಗೊತ್ತಿದೆ, ರೂಲ್ಸ್ ಆತ್ಮಕ್ಕೆ ಗೊತ್ತಿಲ್ಲದೆ ಇರ್ಬೋದು. ಏನು ನಿಮ್ಮವ್ರಿಗಂತೂ ಮಾಡ್ಸೋಕೆ ಬಂದಿದ್ಯಾ, ನಾನು ಇರೋವ್ರಿಗೆ ಕಾಲ್ ಮಾಡಲ್ಲ, ಹಾಂ ಹೋಗ್ ಅಂತ ಹೇಳಿ ಡಿ ಡಿ ಸಾಹೇಬ್ರು ವೆಂಕಟೇಶ್ ರೆಡ್ಡಿ, ಮಿಸ್ಟರ್ ವೆಂಕಟೇಶ್ ರೆಡ್ಡಿ, ದೊಡ್ಡಕೊಂಡ್ರಲ್ಲಿ ಗ್ರಾಮದ ಅಂಗನವಾಡಿ ವಿಷಯ. ಇಷ್ಟು ವಾರ ಆಯಿತು ಬೀಗ ಹಾಕಿ, ಮಕ್ಕಳಿಗೆ ತೊಂದರೆ ಆಗ್ತಾಯಿದೆ. ಇವರು ಯಾರು ಆಫೀಸರ್ಸು ಆ ಕಡೆ ಡಿ ಡಿ ಆಗಲಿ ಇನ್ನೊಬ್ಬರಾಗಲಿ ಬಂದು ನೋಡ್ತಾ ಇಲ್ಲ. ಹ್ಞೂ ಎಲ್ಲ ಅಲ್ಲೇ ಅಡ್ಜಸ್ಟ್ಮೆಂಟ್ಗಳೇನೋ ನೋಡ್ಕೊಂಡು ಅಲ್ಲೇ ಇದ್ದಾರೆ. ಹಾಂ, ಮಕ್ಕಳ ಗತಿ ಏನು? ಹ್ಞೂ ಕಾರಣಕ್ಕಂದರೆ ಹಿಂದೆ ಒಂದು ಅಲಿಗೇಷನ್ ಇರಲಿ, ಅದನ್ನು ಎನ್ಕ್ವೈರಿ ಮಾಡಿ ಅವನ್ನ ಸಸ್ಪೆಂಡ್ ಮಾಡಲಿಲ್ಲ. ಅದನ್ನು ಹಂಗೆ ಮುಚ್ಚಾಕೊಂಡು ಮುಚ್ಚಾಕೊಂಡು ಹೋಗ್ತಾ ಇದ್ದಾರೆ. ಬೇರೆ ಊರಿನವ್ರನ್ನ ಹತ್ತು ಕಿಲೋಮೀಟ್ರು ಇರೋರನ್ನ ನಮಗೆ ಒಬ್ಬ ಆಯನ ತಾತ್ಕಾಲಿಕವಾಗಿ ಹಾಕ್ತಾ ಇದ್ದಾರೆ. ಅದರಿಂದ ನಾವು ಬೀಗ ಹಾಕಿದ್ದೀವಿ ಗ್ರಾಮಸ್ಥರು. ಏನು ಮಾಡಲೇ ಇಲ್ಲ, ಎನ್ಕ್ವೈರಿನೇ ಮಾಡಲಿಲ್ಲ. ಅಲ್ಲೇ ಮುಚ್ಚಾಕೊಂಡು ಅಲ್ಲೇ ಇದು ಮಾಡ್ತಾ ಇದ್ದಾರೆ. ಮುಂದೆ ಹೋರಾಟ ತಾಲೂಕ್ ಪಂಚಾಯತಿ ಹತ್ರ ನಾವು ತಾಲೂಕಿನೆಲ್ಲ ಗುಡ್ಡ ಹಾಕಿ ಇಲ್ಲಿ ಹೋರಾಟ ಮಾಡ್ತೀವಿ. ಇಲ್ಲಿ ತಗೊಳ್ಳಿಲ್ಲ, ಡಿಸ್ಟಿಕ್ ಮಟ್ಟಕ್ಕೆ ಹೋಗಿ ಡಿ ಡಿ ಆಫೀಸ್ ಹತ್ರ ತಾಲೂಕಿನವರೆಲ್ಲ ಹೋಗಿ ಹೋರಾಟ ಮಾಡ್ತೀವಿ.
ಏನು ಹೇಳ್ತಾ ಇಲ್ಲ, ಒಪ್ಕೊಳ್ಳಿ, ನಾನು ಮಾತು ಕೊಡಿ, ನಾನು ಡಿ ಡಿ ಪರವಾಗಿ ಮಾತಾಡ್ತೀನಿ ಅಂತ ಸಿ ಡಿ ಪಿ ಹೇಳ್ತಾರೆ. ಇಲ್ಲ ಸರ್, ಡಿ ಡಿ ಬರಲೇಬೇಕು, ಅವರು ಬರಲಿ, ಅವರು ರಿಕ್ವೆಸ್ಟ್ ಕೇಳಲಿ, ಅಲ್ಲಿ ನಾನು ಈ ಥರ ಬ್ರೋಕರ್ ಅಂದಿದ್ದು ಸರಿಯಿಲ್ಲ, ಕ್ಷಮಿಸಿ ಅಂತೇಳಿ ಇತ್ಯರ್ಥ ಆಗ್ತದೆ. ಆಮೇಲೆ ನೋಡೋಣ. ವಾಸ್ತವಾಂಶ ನಮ್ಮೂರು ಚೇತನ ಹಾಕಿ ಹಾಕಿದ್ ಬಿಟ್ಬಿಡೋಣ. ಅಲ್ಲೇನು ಮಾರ್ಕ್ಸ್ ಕಾರ್ಡ್ ಅವ್ರು ನಾನ್ನೂರ ಹದಿನೆಂಟೇ ಇರೋದು, ಇವರೇ ಆಫೀಸ್ಗಳಲ್ಲಿ ಏನೋ ತಿದ್ಕೊಂಬಿಟ್ಟು ಐನೂರ ಎರಡು ಮಾಡಿಬಿಟ್ಟು ಆಕೆಗೆ ಹುದ್ದೆ ಕೊಟ್ಬಿಟ್ಟಿದ್ದಾರೆ. ಅದನ್ನೆಲ್ಲ ನಾವು ಆರ್ ಟಿ ಐನಲ್ಲಿ ಹಿಡ್ದಿವಿ. ಅದು ಎನ್ಕ್ವೈರಿ ಮಾಡಿ ಅದು ಯಾರು ಮಾಡಿದ್ದಾರೆ ಏನು ಅದನ್ನ ಸಸ್ಪೆಂಡ್ ಮಾಡಿದ್ರೆ ಸರೋಗೋದು. ನಾಲ್ಕು ವರ್ಷ ಮಾಡಿದೆ ನಾನು, ತಿರುಗಾಡಿ ತಿರುಗಾಡಿ ಅಲಗಾಡಿ ಎಲ್ಲ ಮಾಡಿ ಆರ್ ಟಿ ಐನಲ್ಲಿ ಹಾಕಿ ಓಡಾಡಿ ಓಡಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಹುಡುಸ್ಕೊಂಡು ಡಿ ಡಿ ಸಾಹೇಬ್ರ ಹತ್ರ ಹೋಗಿ ಐನೂರ ಎರಡು ಮಾರ್ಕ್ಸ್ ಕಾರ್ಡ್ ಕೊಡಿ ಅಂತ ಕೇಳಿದರೆ ನಾನು ಅಷ್ಟೇ ಹೋಗಿದ್ದು. ಓ, ನೀವು ಬ್ರೋಕರ್ ಕೆಲಸ ಮಾಡ್ತೀರಾ, ಎಸ್ ಸಿ ಎಸ್ ಟಿ ಕೊಡ್ಸೋಕೆ ಬಂದಿದ್ದೀರಾ, ಎಸ್ ಸಿ ಎಸ್ ಟಿ ಜಾಸ್ತಿ ಅದೆ ಅಂತ, ನಿಮ್ಗೆ ಎಲ್ಲಿದೆ ಕಾನೂನು, ನಿಮಗೆ ಕೊಡಬೇಕು ಅಂತ ಈ ಥರ ದೌರ್ಜನ್ಯವಾಗಿ ನಡ್ಕೊಂಡ್ರು. ನಾನು ಬಂದು ಇಲ್ಲಿ ಸಿ ಡಿ ಒ ಮೇಲೆ ಗಲಾಟೆ ಮಾಡಿದೆ. ಅವರು ಒಂದು ಕಡೆ ಸಬೂಬು ಹೇಳ್ಕೊಂಡು ಹೋಗ್ತಾ ಇದ್ದಾರೆ. ಯಾವ ರೀತಿ ಆಫೀಸಲ್ಲಿ ಇದು ಯಾರು ಮಾಡಿದ್ದಾರೆ ಐನೂರ ಎರಡು ಮಾರ್ಕ್ಸ್ ಕಾರ್ಡು, ಅವ್ರನ್ನ ಪತ್ತೆ ಹಚ್ಚಿ ಅವ್ರನ್ನ ಸಸ್ಪೆಂಡ್ ಮಾಡಲಿ, ನಮ್ಮೂರ್ನ ಕಾಲ್ ಮಾಡಲಿ, ನಮ್ಮೂರ್ನವ್ರಿಗೆ ಯಾರಿಗಾದರೂ ಆಗಲಿ.